ಗೋಲ್ಡ್ ಸುರೇಶ್ ಅವ್ರು ಅಂದಿದ ತಕ್ಷಣ ನಮಗೆ ಥಟ್ ಅಂತ ನೆನಪಾಗೋದು ನೀವು ಹಾಕ್ಕೊಳ್ಳುವಂತಹ ಗೋಲ್ಡು. ಬಟ್ ಯಾಕೋ ಈ ಗೋಲ್ಡೇ ಕಮ್ಮಿ ಆಗೋಗಿದೆ. ರೀಸನ್ ಹೇಳಿದ್ದೀರಾ, ಆದರೂ ಕೂಡ ಮತ್ತೆ ಹೇಳಿ. ಅಂದರೆ ಕಿಚ್ಚ ಸುದೀಪ್ ಅವರ ಮಾತುಗಳನ್ನು ಗೋಲ್ಡ್ ಸುರೇಶ್ ಅವರು ಅಷ್ಟೊಂದು ಆಳವಾಗಿ ತೆಗೆದುಕೊಂಡ್ಬಿಟ್ರಾ, ಇಷ್ಟೊಂದು ಬದಲಾವಣೆ ಆಗೋದಕ್ಕೆ ಕಾರಣ ಆಯ್ತಾ ಅನ್ನೋದು ಇನ್ನೂ ಕೆಲವರಲ್ಲಿ ಪ್ರಶ್ನೆ ಇದೆ. ಯಾಕಂದರೆ ಗೋಲ್ಡ್ ಸುರೇಶ್ ಅಂದ ತಕ್ಷಣ ನಿಮ್ಮನ್ನ ನೋಡುವ ರೀತಿಯೇ ಜನಕ್ಕೆ ಈಗಿರ್ತಾರೆ ಅಂತ. ಬಟ್ ಈಗ ಸಡನ್ ಚೇಂಜಸ್ ಹೇಗೆ ತೆಗೆದುಕೊಳ್ಬೇಕು ಅಂತ.
ಮೇಡಮ್, ನಾನು ಬಿಗ್ ಬಾಸ್ ಮನೆಗೆ ಹೋಗಬೇಕಾದ್ರೆ ತುಂಬ ಆ್ಯಟಿಟ್ಯೂಡ್ ಈಗೋದಲ್ಲಿ ಹೋದೆ. ನನಗೆ ನಾನು ಆ ಥರ ಇದ್ದೆ ನಾನು ಮೊದಲು ಆ್ಯಕ್ಚುಲಿ ಕೂಡ.
ಹ್ಮ್ ಹ್ಮ್
ಯಾರು ಯಾಕೆ ನಾನು ಕೇರ್ ಮಾಡಬೇಕು, ನಾನು ಮಾಡ್ತಾ ಇರೋದು ಹೇಗೆ, ನಾನು ಇರೋದು ಹೀಗೆ ಅಂತ ಬದುಕಬೇಕಂತ ಅಂದ್ಕೊಂಡಿರೋನು.
ಹ್ಮ್
ಮನೆ ಅಂದಾಗ ಎಲ್ಲವೂ ಪಾಠಗಳನ್ನ ಕಲಿಸ್ತಾ ಹೋಗುತ್ತೆ ಬಿಗ್ ಬಾಸ್ ಮನೆ.
ನಿಜ ನಿಜ.
ನಾನು ಯಾವತ್ತೂ ಹೇಳ್ತಾ ಇದ್ದೀನಿ, ಸುದೀಪ್ ಸರ್ ನನಗೆ ಒಂಥರ ಬಿಗ್ ಬಾಸ್ ಗಾಡ್ ಆದರೆ ಸುದೀಪ್ ಸರ್ ಗಾಡ್ ಫಾದರ್ ಇದ್ದಾಗೆ ಅಂತ.
ಹ್ಮ್
ಅಂಥ ದೊಡ್ಡ ವ್ಯಕ್ತಿ ಎಷ್ಟು ಸಿಂಪ್ಲಿಸಿಟಿಯಾಗಿ ಜೀವನ ಮಾಡ್ತಾರೆ, ಅವ್ರ ಮುಂದೆ ಎಲ್ಲ ನಾವು ತುಂಬ ಚಿಕ್ಕವರಿನ್ನ.
ಹ್ಮ್
ಯಾಕೆ ನಾವು ಅಷ್ಟೊಂದು ಆ್ಯಟಿಟ್ಯೂಡು, ಅಷ್ಟೊಂದು ಈಗೋ, ಅಹಂ, ಆ ಒಂದು ಶೋಕಿಯಲ್ಲಿ ಬದುಕಬೇಕು?
ಹ್ಮ್
ಒಂದು ಬದಲಾವಣೆ ಮಾಡ್ಕೊಳ್ಳೋಣ. ಯಾವತ್ತು ಹೇಳೋರು, ಸೂರಿ ನಿಮ್ಮ ಮೈ ಮೇಲೆ ಚಿನ್ನ ಜಾಸ್ತಿ ಇದ್ದರೆ ನಮ್ಮ ಕಣ್ಣು ನಿಮ್ಮ ಚಿನ್ನದ ಮೇಲೆ ಹೋಗುತ್ತೆ, ನೀವು ಸಿಂಪಲ್ಲಾಗಿ ಎಷ್ಟು ಲಕ್ಷಣವಾಗಿ ಕಾಣಿಸ್ತೀರಾ ಅಂತ ಪ್ರತಿ ಸಲ ಅವ್ರ ಮಾತನ್ನು ಹೇಳೋರು.
ಹ್ಮ್ ಲಕ್ಷಣವಾಗಿ ಕಾಣಿಸ್ತೀರ. ಹೌದು ಹೌದು. ಹ್ಮ್
ಅವಾಗ ನನಗೆಲ್ಲೋ ಲಕ್ಷಣವಾಗಿ ಕಾಣಿಸ್ತಾರೆ ಅಂತ ಹೇಳಿದಾಗ ಅದು ತುಂಬ ಅಟ್ಯಾಚ್ಮೆಂಟ್. ಆ ಪದ ನನಗೆ ಬಹಳ ಖುಷಿಯಾಗಿ ತಗೊಂಡೆ ನಾನು ಅದನ್ನು.
ಹ್ಮ್
ತೊಗೊಳೋಣ ಅದನ್ನು ನಾನು ಹಂಗೆ ಅನ್ಕೊತಾ ಇದ್ದೆ, ಏ ಬಿಡು ಸರ್ ಕಣ್ಣಿಗೆ ನಾನು ಲಕ್ಷಣವಾಗಿ ಕಾಣಿಸ್ತೀನಿ ಅಂದರೆ ಜನಗಳ ಕಣ್ಣಿಗೂ ಲಕ್ಷಣವಾಗಿ ಕಾಣಿಸ್ತೀನಿ ಅಲ್ಲ,
ಹ್ಮ್
ಅದೇ ಥರ ಇರಬೇಕು ಅಂದ್ಕೊಂಡೆ. ಮತ್ತು ತುಂಬ ಬದಲಾವಣೆ ಕಲಿಸ್ಕೊಡ್ತು ನಮ್ಮ ಮನೆ, ಪ್ರತಿಯೊಂದು ಪಾಠನೂ ಕಲಿಸ್ಕೊಡ್ತು, ಒಂದೊಂದು ಉಪ್ಪಿನಕಾಯಿ ವ್ಯಾಲ್ಯೂ ಕಲಿಸ್ಕೊಟ್ಟಿದೆ ಮೇಡಮ್ ಬಿಗ್ ಬಾಸ್ ಮನೆ.
ಹೌದು, ಅದಂತೂ ನಿಜ. ಹ್ಮ್ ಹೌದು ಹೌದು. ಇನ್ಕ್ಲೂಡಿಂಗ್ ನಮಗೂ ಕೂಡ ಆ ಒಂದು ದೃಶ್ಯಾವಳಿಗಳು ಕಣ್ಮುಂದೆನೇ ಇದೆ. ಅಂದರೆ ಗೋಲ್ಡ್ ಸುರೇಶ್ ಅವರು ಒಂದು ಉಪ್ಪಿನಕಾಯಿಗೆ ಪರದಾಡಿದಂತಹ ಸ್ಥಿತಿ. ಅಂದರೆ ಎಲ್ರಿಗೂ ಕೂಡ ಆ ಒಂದು ಪಾಠವನ್ನ, ಅಂದರೆ ಒಂದು ತುತ್ತಿನ ಬೆಲೆಯನ್ನ ಆ ಸಂದರ್ಭದಲ್ಲಿ ಎಲ್ರಿಗೂ ಕೂಡ ಗೊತ್ತಾಗಿರುತ್ತೆ. ನಿಜ.
ನಮ್ಮ ಹೊರಗಡೆ ಇದ್ದಾಗ ನಾವು ನಮ್ಗೆ ಅನ್ನಿಸ್ತಾ ಇತ್ತಲ್ಲ, ಎಷ್ಟು ಕೋಟಿ ದುಡ್ಡಿದ್ರೆ ಏನು, ಎಷ್ಟು ಕೆಜಿ ಬಂಗಾರ ಇದ್ರೆ ಏನು, ಯಾವುದೋ ಕೋಟಿ ಕಾರ್ ಇದ್ರೆ ಏನು, ಊಟಕ್ಕೆ ಯಾವುದೋ ಲೆಕ್ಕ ಬರಲ್ಲ ಮೇಡಮ್.
ಹೌದು ಹೌದು ಹೌದು, ನಿಜ.
ಅದೆಲ್ಲ ಬಿಗ್ ಬಾಸ್ ಮನೆ ನನಗೆ ಕಲಿಸ್ಕೊಟ್ಟಾಗ ನನಗೆ ಅವಾಗ ಅನಿಸಿದ್ದು, ಬದಲು ಮಾಡ್ಕೊಂಡು ಜೀವನ ಮಾಡೋಣ.
ಹ್ಮ್
ಬಿಗ್ ಬಾಸ್ಗೆ ಹೋಗೋಕೆ ಮುಂಚೆ ನಾನು ಚಾಪ್ಟರ್ 1 ಆಗಿದ್ರೆ ಚಾಪ್ಟರ್ 2 ಸ್ಟಾರ್ಟ್ ಮಾಡೋಣ.
ಹ್ಮ್
ಎಲ್ಲರ ಜೀವನದಲ್ಲಿ ಎರಡು ಇದ್ದೇ ಇರುತ್ತಲ್ವ, ಎರಡು ಮುಖ ಇದ್ದೇ ಇರುತ್ತಲ್ವ.
True true.
ಒಂದು ಮುಖ ಆ ಕಡೆ ಆದರೆ ಇನ್ನೊಂದು ಮುಖ ಹೊಸ ತೋರ್ಸೋಣ, ಹೊಸದಾಗಿ ಜೀವನ ಮಾಡೋಣ.
ಹ್ಮ್ ಹ್ಮ್
ಮನುಷ್ಯನ ಜೀವನ ಹೇಗಿರ್ತಾನೆ, ಒಂದು ನಾಣ್ಯದ ಎರಡು ಮುಖ ಥರ ಇರುತ್ತೆ. ತುಂಬ ದಿನ ಮುಖವಾಡ ಹಾಕೊಂಡು ಬದುಕಕ್ಕಾಗಲ್ಲ.
ನಿಜ.
ನನಗೆ ಆ ಮನೆಯಲ್ಲಿ ಹೋದಾಗ ನನಗನ್ಸಿದ್ದು, ಸಾಕು, ಎಲ್ಲ ಗೆದ್ದುಬಿಟ್ಟಿದ್ದೀನಿ, ನನಗೆ ನಾನು ಫಸ್ಟ್ ಗೆದ್ಕೊಂಡಿದ್ದೀನಿ.
ಹ್ಮ್
ನನಗೆ ಹೇಗಾಯಿತು ಅಂದರೆ ಮೇಡಮ್, ಬೆಂಗಳೂರಿಗೆ ಹೊಸ್ತಿಗೆ ನಾನು ಬೆಂಗಳೂರಿಗೆ ಮನೆ ಬಿಟ್ಟು ಬಂದಾಗ ಏನು ಸಿಚುವೇಶನ್ ಇತ್ತು, ಆ ಸಿಚುವೇಶನ್ನ ಬಿಗ್ ಬಾಸ್ ಮನೆ ನಾನು ಫೇಸ್ ಮಾಡಿದೆ.
ಹ್ಮ್ ಹ್ಮ್
ಊಟದ ವ್ಯಾಲ್ಯೂವಿಂದ ನರಕದಿಂದ ಪ್ರಾರಂಭ ಆಗಿದ್ದು. ದೊಡ್ಡ ಪಾಠ ಜೀವನದಲ್ಲಿ ಅದೆಲ್ಲ.
ಹ್ಮ್
ಆ ಪಾಠ ಬಂದು ಮನುಷ್ಯನಿಗೆ ಆ ಥರ ಪಾಠಗಳನ್ನ ಕಲ್ತ್ರೆ ಏನೂ ಇಲ್ಲ ಅನ್ಸುತ್ತೆ ಮೇಡಮ್, ಜೀವನನೇ ಶೂನ್ಯ.
ನಿಜ ನಿಜ.
ನಾನು ಯಾವತ್ತೂ ದೇವ್ರನ್ನ ನಂಬ್ತೀನಿ.
ಹ್ಮ್
ಆತ್ಮ ಪರಮಾತ್ಮನಿಗೆ ಇರುವ ಒಂದೇ ಕೊಂಡಿ ಅಂದರೆ ಶೂನ್ಯ ಕೊಂಡಿ. ಶೂನ್ಯನ ಕಂಡ್ಕೊಂಡ್ರೆ ಜೀವನದ ಸತ್ಯ ಅರ್ಥ ಆಗ್ಬಿಡ್ತದೆ ಮನುಷ್ಯನಿಗೆ. ನಾನು ಸತ್ಯ ಅರ್ಥ ಮಾಡ್ಕೊಂಡಿದ್ದೀನಿ, ಅದೇ ಥರ ಜೀವನ ಮಾಡ್ಬೇಕು ಅಂದ್ಕೊಂಡಿದ್ದೀನಿ ಮೇಡಮ್.
ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.